Arvind Singh Lovely ಯಾರಿಗೆ ಗೊತ್ತಿಲ್ಲ, ದೆಹಲಿಯ ಕಾಂಗ್ರೆಸ್ನ ಅಧ್ಯಕ್ಷರು, ಬಹಳ ವರ್ಷಗಳಿಂದ ಕೆಲಸ ಮಾಡ್ತಾ ಬಂದಂಥವರು, ಕಾಂಗ್ರೆಸ್ಸಿಗರು, ಕಟ್ಟ ಕಾಂಗ್ರೆಸ್ ಬೆಂಬಲಿಗರು, ಅದರ ಸೋಲು ಗೆಲುವಿನಲ್ಲಿ ಇದ್ದಂಥವರು. ಈಗ ಏಕಾಏಕಿ ಆಪ್ ಅಂದ್ರೆ ಆಮ್ ಆದ್ಮಿ ಜೊತೆಗೆ ಕಾಂಗ್ರೆಸ್ ಜೋಡಿ ಆದ ತಕ್ಷಣ ಆಪನ್ನು ಹೆಂಗೆ ಸಹಿಸ್ಬೇಕು ಇವರು? ಆ ಕಾರಣಕ್ಕಾಗಿ ಅವರು ತಮ್ಮ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ. ಆದ್ರೆ ಕಾಂಗ್ರೆಸ್ಸನ್ನು ಬಿಟ್ಟಿಲ್ಲ ಪ್ರಾಥಮಿಕ ಸದಸ್ಯತ್ವದಿಂದ. ಭಾಳ ಜನ ಏನು ಮಾತಾಡ್ತಾ ಇದ್ದಾರಪ್ಪ ಅಂದ್ರೆ ಬಿ ಜೆ ಪಿಗೆ ಹಾರಿ ಹೋಗ್ತಾರ, ಬಿ ಜೆ ಪಿ ಜೊತೆ ಕೂಡ್ತಾರ ಅನ್ನುವಂಥ ವಾರ್ತೆಗಳು ಕೇಳಿ ಬರ್ತಾಯಿದ್ವು. ಆದ್ರೆ ಅದು ಸುಳ್ಳು ಅಂತೇಳಿ ಅವರೇ ಕ್ಲಿಯರೆನ್ಸ್ ಕೊಟ್ಬಿಟ್ಟಿದ್ದಾರೆ. ಇಲ್ಲಪ್ಪ, ನಾವು ಯಾವ ಪಾರ್ಟಿಗೆ ಹೋಗೋದಿಲ್ಲ, ನಮ್ಗೆ ಯಾವ ಪಾರ್ಟಿ ಸಂಬಂಧವೂ ಇಲ್ಲ, ಮತ್ತು ನಾನು ಇನ್ನೂ ಕಾಂಗ್ರೆಸ್ಸಿನ ಪ್ರಾಥಮಿಕ ಸದಸ್ಯತ್ವಕ್ಕೆ ರಾಜೀನಾಮೆ ಕೊಟ್ಟಿಲ್ಲ, ನನಗೆ ನೋವು ಆಗ್ಯದ. ನನ್ನ ಹತ್ರ ಭಾಳಷ್ಟು ಜನ ಇದ್ದಾರೆ ಕಾಂಗ್ರೆಸ್ನಲ್ಲಿ, ದೆಹಲಿ ಕಾಂಗ್ರೆಸ್ನಲ್ಲ, ಅವರೆಲ್ಲರೂ ಇವತ್ತು ಆ ನೋವನ್ನು ತುಳ್ಕೊಳ್ತಾ ಇಲ್ಲ, ನಾನು ತುಳ್ಕೊಂಡಿದ್ದೀನಿ ಅಷ್ಟ. ಅದು ನಮ್ಮ ಖರ್ಗೆ ಅವರಿಗೆ, ನಮ್ಮ ಅಧ್ಯಕ್ಷರಿಗೆ ಕಳಿಸಿದ್ದೀನಿ ಲೆಟರ್ ರೂಪದಲ್ಲೇ ನಮ್ಮ ನೋವುಗಳನ್ನು, ಸಂಘಟನೆಗಳನ್ನು. ಅನಿವಾರ್ಯ ಇರ್ಬೋದು ಕಾಂಗ್ರೆಸ್ಸಿಗೆ ದೆಹಲಿಯಲ್ಲಿ ಹೊಂದಾಣಿಕೆ ಮಾಡಿಕೊಳ್ಳುವಂಥದ್ದು, ಆದರೆ ನಮ್ಮ ಆಮ್ ಆದ್ಮಿಯನ್ನು ಸಹನೆ ಮಾಡಲಿಕ್ಕೆ ಆಗ್ತಾ ಇಲ್ಲ ಅಂಥೇಳಿ ತಮ್ಮ ರಾಜೀನಾಮೆಯನ್ನು ಸಮರ್ಥನೆ ಮಾಡಿಕೊಂಡಿದ್ದಾರೆ. ಪಾಕಿಸ್ತಾನದಿಂದ ಸಾಗಿ ಬರುತ್ತಿರುವಂತಹ ದೋಣಿಯನ್ನು, ಅದರಲ್ಲಿ ಇರುತ್ತಿರುವಂಥ ಹದಿನಾಲ್ಕು ಜನರನ್ನು ನಮ್ಮ ಕೋಸ್ಟ್ ಗಾರ್ಡ್ ಇದ್ದಂಥವರು ವಶಕ್ಕೆ ಪಡಿಸಿಕೊಂಡಿದ್ದಾರೆ. ಅಷ್ಟಲ್ಲ, ಅದರಲ್ಲಿಯ ಎಂಬತ್ತಾರು ಕಿಲೋ ಮಾದಕ ವಸ್ತುಗಳನ್ನು ತೆಗೆದುಕೊಂಡಿದ್ದಾರೆ ಮತ್ತು ಅದರ ಕಿಮ್ಮತ್ತು ಅಂದಾಜು ಆರುನೂರು ಕೋಟಿ ರೂಪಾಯಿ ಅಂಥೇಳಿ ಹೇಳಲಾಗ್ತಾ ಇದೆ. ಅಂದ್ರೆ ಈ ಒಂದು ದೋಣಿಯನ್ನು, ಹದಿನಾಲ್ಕು ಜನ ಸಾಗುತ್ತಿರೋ ಪಾಕಿಸ್ತಾನಿಯ ದೋಣಿಯನ್ನು ಹಿಡಿದಿಟ್ಟುಕೊಂಡು ಅದರಲ್ಲಿರುವಂಥ ಮಾದಕ ವಸ್ತುಗಳನ್ನ ವಶಪಡಿಸಿಕೊಂಡಿದ್ದಾರೆ. ಅವ್ರ ಜೊತೆಗೆ ನಮ್ಮ ಕೋಸ್ಟ್ ಗಾರ್ಡ್ ಜೊತೆಗೆ ಎ ಟಿ ಎಸ್, ಅದೇ ಕಾಲಕ್ಕೆ N C B narcotic control bureau ಇವರು ಸಹ ಅವ್ರ ಜೊತೆ ಕೂಡಿಕೊಂಡು ಆ ಒಂದು ಮಾದಕ ವಸ್ತುಗಳ ಸಾಗಾಟದ ಮೇಲೆ ಕಂಟ್ರೋಲ್ ಸಾಧಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಎಂಬತ್ತೆರಡು ಕೆ ಜಿ ಇದ್ದಂತಹ ಮಾದಕ ವಸ್ತುಗಳನ್ನು ವಶಪಡಿಸಿಕೊಂಡ ಒಂದು ರೀತಿಯಿಂದ ಈ ಭಾರತದ ಸೇನೆ ಇದ್ದಿದ್ದು ಇನ್ನಷ್ಟು ಮಾದಕ ವಸ್ತುಗಳ ವ್ಯವಹಾರ ಮಾಡುವಂಥವ್ರನ್ನ ಕಂಟ್ರೋಲ್ಗೆ ತರುವಂಥ ಪ್ರಯತ್ನ ಮಾಡ್ತಾ ಇದೆ. ಅದರಲ್ಲೂ ಇದಕ್ಕಾಗಿ ಅನೇಕರು, ಅದರಲ್ಲೂ ಸೈನಿಕ ವಿಭಾಗದಲ್ಲಿ ಸಾಕಷ್ಟು ಅವರಿಗೆ ಬೆಂಬಲ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ವಿಧಾನಸಭೆ ಚುನಾವಣೆಯು ಸಹ ಆಂಧ್ರದಲ್ಲಿ ನಡೆಯುತ್ತಿರುವುದರಿಂದಾಗಿ ಅಲ್ಲಿ ನಮ್ಮ ಎನ್ ಡಿ ಎ ಅಂದರೆ ನಮ್ಮ ಬಿ ಜೆ ಪಿ ಮತ್ತು ಇನ್ನುಳಿದವರು ಕೂಡಿಕೊಂಡು ಈ ನಮ್ಮ ಚಂದ್ರಬಾಬು ನಾಯ್ಡು ಅವರ T D P Telugu Desam party ಜೊತೆಗೆ ಹೊಂದಾಣಿಕೆ ಮಾಡಿಕೊಂಡಿದ್ದಾರೆ. ಹೊಂದಾಣಿಕೆ ಮಾಡಿಕೊಂಡಿದ್ದಕ್ಕಾಗಿ ಅಲ್ಲಿ ಚಂದ್ರಬಾಬು ನಾಯ್ಡು ಅವರು ವಿಧಾನಸಭೆ ಚುನಾವಣೆ ಇರುವುದರಿಂದಾಗಿ ಒಂದು ವೇಳೆ ಎನ್ ಡಿ ಎ ನೀವು ಅಧಿಕಾರ ತಂದು ಕೊಟ್ಟರೆ, ಅಂದರೆ ಆಂಧ್ರದವರು ಅಧಿಕಾರ ತಂದು ಕೊಟ್ಟರೆ, ಪ್ರತಿಯೊಬ್ಬ ಮುಸ್ಲಿಮನಿಗೂ ಅವ್ರಿಗೆ ಹಜ್ಜಕ್ಕಾಗಿ ಒಂದು ವರ್ಷದ ಏನಿರ್ತದೆ ಒಂದು ಲಕ್ಷ ರೂಪಾಯಿಗಳನ್ನ ನಾವು ಬಿಡುಗಡೆ ಮಾಡ್ತೀವಿ, ದಯವಿಟ್ಟು ನಮಗೆ ಓಟ್ ಹಾಕಲಿ, ಆರ್ ಎಸ್ ತೊಗೊಂಬರ್ರಿ ಅಂತೇಳಿ ಕೇಳ್ಕೊಳ್ತಾ ಇದ್ದಾರೆ ಮುಸ್ಲಿಮರಲ್ಲೇ. ಇಲ್ಲೇ ಮುಖ್ಯವಾಗಿ ವಿರೋಧ ಪಕ್ಷ Y S R P Jaganmohan Reddy ಅವರು ಇದ್ರ ವಿರೋಧ ಪಕ್ಷದದ್ದು ಆಡಳಿತಾರೂಢ ಪಕ್ಷದವರಿದ್ದಾರೆ, ಅವ್ರನ್ನ ಈ ಸಲ ಇಳಿಸಲೇಬೇಕು ಅಧಿಕಾರದ ಗದ್ದುಗೆಯಿಂದ ಅಂತೇಳಿ ಚಂದ್ರಬಾಬು ನಾಯ್ಡು ಇದ್ದಂಥವ್ರು ಬಿ ಜೆ ಪಿ ಮತ್ತು ಜನಸೇವೆ ಸೇನೆಯೊಂದಿಗೆ ಹೊಂದಾಣಿಕೆ ಮಾಡಿಕೊಂಡು ಈ ಒಂದು ಚುನಾವಣೆ ಎದುರಿಸ್ತಾ ಇದ್ದಾರೆ. ನೋಡ್ಬೇಕಿದ್ರಲ್ಲೇ ಯಾರು ಯಾರಿಗೆ ಹೆಚ್ಚಾಗ್ತಾರೆ, ಕಡಿಮೆ ಆಗ್ತಾರೆ. ಆದ್ರೆ ಒಂದು ಏನಪ್ಪ ಅಂತಂದ್ರೆ ಚಂದ್ರಬಾಬು ನಾಯ್ಡು ಅವರು ಮುಸ್ಲಿಮರನ್ನು ತಮ್ಮ ಬುಟ್ಟಿಗೆ ಹಾಕಿಕೊಳ್ಳೋ ಸಲುವಾಗಿ ಈ ಒಂದು ಆಶೆಯನ್ನು ಮುಂದಿಟ್ಟಿದ್ದಾರೆ. ಆದರೆ ಇದಕ್ಕೆ ಮುಸ್ಲಿಮರು ಯಾವ ರೀತಿ ಸ್ಪಂದಿಸ್ತಾರೆ ನೋಡೋಣ. ಆರ್ ಎಸ್ ಎಸ್ ಮುಖಂಡ ಮೋಹನ್ ಭಾಗವತರು ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಏನಪ್ಪ ಅಂತಂದ್ರೆ ಸಂಘ ಪರಿವಾರ ಎಂದಿಗೂ ಮೀಸಲಾತಿಯನ್ನು ವಿರೋಧಿಸಿಲ್ಲ ಅಂತಾರೆ. ಆದ್ರೆ ಮೀಸಲಾತಿ ಬದಲಾಗಿ ಅವರು ಒಳಗಿಂದೊಳಗೆ ವಿರೋಧ ಇರಬಹುದೇನೋ, ಇಲ್ಲ ಅಂತಲ್ಲ, ಆದರೆ ಸ್ಪಷ್ಟೀಕರಣ ಕೊಡ್ತಾ ಇದ್ದಾರೆ, ನಾವು ಎಂದೂ ವಿರೋಧ ಮಾಡಿಲ್ಲ ಅಂತೇಳಿ. ಯಾಕೆ ಈ ಮಾತು ಬಂತು ಈ ಸಂದರ್ಭದಲ್ಲೇ ಅಂತಂದ್ರೆ ಇದಕ್ಕೆ ಕಾಂಗ್ರೆಸ್ನ ರಾಹುಲ್ ಗಾಂಧಿ ಅವ್ರ ಕಾರಣ ಅಂತ ಹೇಳ್ಬೇಕಾಗಿದೆ. ಹೋದಲ್ಲೆಲ್ಲ ಆರ್ ಎಸ್ ಎಸ್ ಮತ್ತು ಬಿ ಜೆ ಪಿ ಅಥವಾ ಮೋದಿ ಅವರು ಕುಡ್ಕೊಂಡು ಈ ಒಂದು ಸಂವಿಧಾನವನ್ನು ಬದಲಾಯಿಸಿ ಇಲ್ಲಿ ಮೀಸಲಾತಿಯನ್ನು ಏನು ಮಾಡ್ತಾ ಇದ್ದಾರಪ್ಪ, ಕೊಲ್ಯಾಪ್ಸ್ ಮಾಡ್ತಾ ಇದ್ದಾರೆ, ಹಾಳು ಮಾಡ್ತಾ ಇದ್ದಾರೆ, ಮಾಡೋರು ಇದ್ದಾರೆ. ಅದಕ್ಕಾಗಿ ನಾಲ್ಕುನೂರಕ್ಕಿಂತ ಹೆಚ್ಚಿಗೆ ಆರಿಸಿಕೊಡ್ರಿ ಅಂತ ಹೇಳ್ತಾ ಇದ್ದಾರೆ. ಸಂವಿಧಾನ ಬದ್ಧ ಆದ್ರೆ ಆಟೋಮೆಟಿಕ್ಕಾಗಿ ಮೀಸಲಾತಿ ತಾನಾಗಿ ಹೋಗಿಬಿಡುತ್ತದೆ ಅನ್ನೋ ಕಾರಣಕ್ಕಾಗಿ ಈ ಪ್ರಯತ್ನ ನಡೆಸಿದ್ದಾರೆ ಅಂತೇಳಿ ಪ್ರಚಾರ ನಡೆಸಿದ್ದಕ್ಕಾಗಿ ಅದಕ್ಕೊಂದು ಕ್ಲಿಯರೆನ್ಸ್ ಕೊಡಬೇಕಾಗಿತ್ತು. ಆ ಕ್ಲಿಯರೆನ್ಸ್ ಕೊಡೋ ಸಲುವಾಗಿ ನಮ್ಮ ಮೋಹನ್ ಭಾಗವತ್ ಅವರು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ನಾವು ಯಾವ ಕಾಲಕ್ಕೂ ಅದನ್ನು ನಾವು ವಿರೋಧಿಸಿಲ್ಲ ಮೀಸಲಾತಿಯನ್ನು. ಮತ್ತು ಸಮಾಜದಲ್ಲಿ ತಾರತಮ್ಯತೆ ಇದೆ ಅಂತ ನಮಗೂ ಗೊತ್ತದ. ಆ ತಾರತಮ್ಯತೆಯನ್ನು ನಮ್ಮ ವಿಶ್ವಾಸ ಮೇಲೆ ಮತ್ತೊಂದು ಮೇಲೆ ಗಳಿಸ್ಕೊಂಡು ನಾವು ಒಂದಾಗೋದು ವಿನಃ ಅದನ್ನು ಅದು ತಾನಾಗಿ ಮುಗಿಯುವವರೆಗೆ, ಅಂದ್ರೆ ಜಾತಿ ಪದ್ಧತಿ ಹೋಗುವವರೆಗೆ ಈ ಮೀಸಲಾತಿ ಇರುವುದು ಅನ್ನುವಂಗೆ ಹೇಳಿದ್ದಾರೆ, ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಇನ್ನು ಜನ ಯಾವ ರೀತಿಯಾಗಿ ಅದನ್ನು ಸ್ವೀಕಾರ ಮಾಡ್ತಾರೆ ಅನ್ನೋದನ್ನು ನಾವು ನೋಡಬೇಕಾಗಿದೆ. ಅಮಿತ್ ಮಾಳವೀಯ ಅವರು ಒಂದು ಟ್ವೀಟ್ ಮಾಡಿದ್ದಾರೆ. ಏನಪ್ಪ ಅಂದ್ರೆ ವೆಸ್ಟ್ ಬಂಗಾಲದಲ್ಲಿ ಮಹಿಳೆಯರು ಸುರಕ್ಷಿತವಾಗಿಲ್ಲ ಅಂತೇಳಿ. ಇದೇನಪ್ಪ ಈ ಮಾಳವೀಯ ಅವ್ರು ಹೀಗೆ ಮಾಡಿದಾರೆ ಅಂದಾಗ ಸಹಜವಾಗಿ ಒಂದು ಕುತೂಹಲ ಮೂಡಿ ನೋಡಿದಾಗ ಅಲ್ಲಿ ಬಿ ಜೆ ಪಿಯ ಕಾರ್ಯಕರ್ತೆ ಅಥವಾ ನಾಯಕಿ ಸರಸ್ವತಿ ಸರ್ಕಾರ ಅವ್ರ ಮೇಲೆ ಅಲ್ಲಿ ಒಂದು ದಾಳಿ ಆಗ್ಯದ ಈ ಒಂದು ಈ ನಮ್ಮ ತೃಣಮೂಲ ಕಾಂಗ್ರೆಸ್ನಿಂದ ಅಂತೇಳಿ ಆರೋಪಗಳಿದ್ದಾವೆ. ಅಂದ್ರೆ ಮಹಿಳೆಯರಿಗೆ ಅಲ್ಲಿ ಸುರಕ್ಷತೆ ಇಲ್ಲ, ಮತ್ತು ಮೇಲಾಗಿ ಇಂಥ ಘಟನೆಗಳು ಮೇಲಿನ ಮೇಲೆ ಆಗ್ತಾ ಇರ್ತಾವೆ. ಇದಕ್ಕೆಲ್ಲ ಟಿ ಇದಕ್ಕೆಲ್ಲ ಕಾರಣೀಕರ್ತರು ಯಾರಪ್ಪ ಅಂದ್ರೆ ಆ ಒಂದು ಮಮತಾ ಬ್ಯಾನರ್ಜಿ ಮತ್ತು ತೃಣಮೂಲ ಕಾಂಗ್ರೆಸ್ ಅಂತ ನೇರಾನೇರವಾಗಿ ಆರೋಪ ಮಾಡ್ತಾ ಇದ್ದಾರೆ. ಇದಕ್ಕಾಗಿ ಸಾಕಷ್ಟು ಖಂಡನೆಗಳು ಬರ್ತಾ ಇದ್ದಾವೆ. ಅದರಲ್ಲೂ ವೆಸ್ಟ್ ಬೆಂಗಾಲ್ ಚೀಫ್ ಮಿನಿಸ್ಟರ್ ಸ್ತ್ರೀ ಇರುವುದರಿಂದ, ವೆಸ್ಟ್ ನಮ್ಮ ಮಮತಾ ಬ್ಯಾನರ್ಜಿ ಅವರು ಇರುವುದರಿಂದಾಗಿ ಖಂಡನೆ ತೀವ್ರವಾಗಿದೆ. ಅದರಲ್ಲೂ ಬಿ ಜೆ ಪಿ ಅಂತ ಖಂಡಿಸೋದ್ರಲ್ಲಿ, ವಿರೋಧಿಸೋದ್ರಲ್ಲಿ ಅದನ್ನು ಅದರ ಮಟ್ಟಕ್ಕೆ ಯಾರೂ ಬರಲಿಕ್ಕೆ ಸಾಧ್ಯ ಇಲ್ಲ, ಆ ಪ್ರಮಾಣದಲ್ಲಿ ಮಾಡ್ತಾ ಇದ್ದಾರೆ. ಇದನ್ನು ನೋಡ್ಕೊಂಡು ನಮ್ಮ ಮಾಳವೀಯ ಅವರು ಒಂದು ಖಂಡನೆಯನ್ನು ಮಾಡಿದ್ದಾರೆ ಮತ್ತು ಟ್ವೀಟ್ ಮಾಡಿ ಹೇಳಿದ್ದಾರೆ, ಮಹಿಳೆಯರು ಸುರಕ್ಷಿತವಾಗಿಲ್ಲ ವೆಸ್ಟ್ ಬೆಂಗಾಲದಲ್ಲೇ. ಆದರೆ ಆ ವೆಸ್ಟ್ ಬೆಂಗಾಲದ ಮುಖ್ಯಮಂತ್ರಿ ಮಹಿಳೆ ಇದ್ದಾಳೆ ಅನ್ನೋದನ್ನು ಇವರು ಮರ್ತಿದ್ದಾರೋ ಏನೋ, ಆದರೂ ಅವ್ರು ಆರೋಪ ಮಾಡಿದ್ದಾರೆ. ಆ ಆರೋಪ ಎಷ್ಟು ಮಟ್ಟಿಗೆ ಸತ್ಯ ಸುಳ್ಳ ನಾವು ವಿಚಾರ ಮಾಡ್ಕೊಳ್ಳೋಣ ಅಂತ.